ನಾ ಹೇಳ್ತೇನೆ ಚೇತನ್, now the people is who's your daddy. ಇವತ್ತಿನ ದಿವಸ ಅಲ್ಲ, ಈಗ ನೋಡಿ, ನಮ್ಮ ಹುಕ್ಕೇರಿ ತಾಲೂಕಿನ ಸ್ವಾಭಿಮಾನಕ್ಕೆ ಧಕ್ಕೆ ಕೊಡಕ್ ಯಾರು ಬಂದ್ರು ನಾವು ಎಲ್ಲಾರು ಕೂಡಿ ಅವ್ರನ್ನ ಎಲ್ಲಿ ಕಳಿಸ್ಬೇಕು ಕಳಿಸೋ ನಿರ್ಣಯ ಮಾಡಿ ಇವತ್ತು.
ದಾದಾ, ನೀವು ನಾಳೆ ಯಮಕನಮರಡಿ ಹೋಗಿ ಏನಾದ್ರು ಸತೀಶ್ ಜಾರಕಿಹೊಳಿ ವಿರುದ್ಧ ಪ್ರಚಾರ ಮಾಡ್ತೀರಾ, ಅವ್ರ ವಿರುದ್ಧ ಹೋರಾಟ ಮಾಡ್ತೀರಾ ಅಂತ?
ಜಾರಕಿಹೊಳಿ ಪ್ರಚಾರ ಮಾಡಕ್ ಎಲ್ಲಿ ಬರ್ತೈತಿ? ಈ ಈ ಚುನಾವಣೆ ಮುಖಾಂತರ ಎಲ್ಲ ನಮ್ಮ ಬೆಳಗಾವಿ ಜಿಲ್ಲೆ ಆಗಲಿ, ನಮ್ಮ ಇಡೀ ರಾಜ್ಯಕ್ಕಾಗ್ಲಿ ಒಂದ ಸೂಚನೆ ಕೊಟ್ಟಿದ್ದೀವಿ, ನಾವು ಯಾರಿಗೂ ಬಗ್ಗಲ್ಲ, ಯಾರಿಗೂ ನಿಲ್ಲಲ್ಲ ಅಂತ ಹೇಳ್ತೇವೆ. ಮಾನ್ಯ ಮಾಜಿ ಸಂಸದರ ಬಗ್ಗೆ ತಾವು ಕೇಳ್ತಾ ಇದ್ರಿ. ಅವರು ನಮ್ಮ ಕ್ಷೇತ್ರದಲ್ಲಿ ಎಂದೂ ಕಾಲಿಟ್ಟಿಲ್ಲ. ಏನೋ ಅಪಪ್ರಚಾರ ಮಾಡಿ ಏನೋ ಗೆಲ್ಬೇಕಂತ ವಿಚಾರ ಮಾಡಿರು. ಇನ್ನು ಮುಂದಿನ ಬಾರಿ ನಾನೇ ನಿಪ್ಪಾಣಿಗೆ ಹೋಗಿ ನೋಡ್ತೇನೆ ಅವ್ರು.